Gudugunti Amareshwara ಅಂತಕ್ಕಂಥದ್ದು ಒಂದು ಭವ್ಯವಾದ ಕ್ಷೇತ್ರ, ತಮಗೆಲ್ಲ ಗೊತ್ತದ, ನಮ್ಮ ನಾಡಿನಾಗೆ ಅದು. ಆ ಗುಡುಗುಂಟಿ ಅಮರೇಶ್ವರದೊಳಗ ತ್ರಿಕಾಲ ಜ್ಞಾನಿಗಳಾಗಿರ್ತಕ್ಕಂಥ 6 ಶಾಸ್ತ್ರ, 18 ಪುರಾಣ, 28 ದಿವ್ಯ ಆಗಮಗಳ ಸರ್ವ ಸಾರಭೂತವನ್ನ ಅರಗಿಸಿಕೊಂಡಿರ್ತಕ್ಕಂಥ ಒಬ್ಬರು ಮಹಾನ್ ಗುರುಗಳಿದ್ರು. ಅವ್ರ ಹೆಸರು ಗಜದಂಡ ಶಿವಯೋಗಿಗಳು ಅಂತ. ಅಲ್ಲಿ ಸುಮಾರು ಒಂದು 700-800 ವಿದ್ಯಾರ್ಥಿಗಳು ಅಲ್ಲಿ ಅಧ್ಯಯನ ಮಾಡ್ತಿದ್ರು ಆಗಿನ ಕಾಲದೊಳಗೆ. ಒಂದ್ಸಾರಿ ಮಹಾರಾಷ್ಟ್ರದೊಳಗೆ ಅಕ್ಕಲಕೋಟ ಅಂತ ಬರ್ತದೆ. ಅಕ್ಕಲಕೋಟದೊಳಗೆ ಒಬ್ಬ ಅಗರ್ಭ ಶ್ರೀಮಂತ ಅಡತಿ ವ್ಯಾಪಾರಿ, ಒಂದು 7-8 ಅಡತಿದ್ದು, ಸಾಕಷ್ಟು ಜಮೀನಿತ್ತು, ಸುಂದರವಾದ ಮನೆ. ಪರಂತು ಅವನಿಗೆ ಒಬ್ಬನೇ ಮಗ ಇದ್ದ. ಮಗನಿಗೆ ಮದುವೆ ಮಾಡ್ದ, ಒಳ್ಳೆಯ ಸಂಸ್ಕಾರ ಮನೆತನದ ತೆಗೆದ, ಸಂಸ್ಕಾರ ಮನೆತನದ ಕನ್ಯೆ ತೆಗೆದು ಮದುವೆ ಮಾಡ್ದ. ಮದುವೆ ಮಾಡಿದ ಮೇಲೆ ಒಂದು 7-8 ವರ್ಷ ಆಯ್ತು, ಮಕ್ಕಳಾಗಲಿಲ್ಲ. ನಮಗದ ಸಮಸ್ಯೆ ಗೃಹಸ್ಥ ಜೀವನದೊಳಗ ಒಂದು ಮದುವೆ ಆದ್ಮೇಲೆ, ಮಗನ ಮದುವೆ ಆದ್ಮೇಲೆ ಒಂದ್ 2 ವರ್ಷ ಆದ್ಮೇಲೆ ಮಕ್ಕಳಾಗಲಿಲ್ಲ ಅಂದ್ರೆ ಈಗ ಮಕ್ಕಳಾಗಲಿದ್ದಕ್ಕ ಮಕ್ಕಳಾಗಲಿದ್ದಕ್ಕ ಇದು ಕಾಲ್ಗುಣ ಯಾವ, ಇದು ಕಾಲ್ ಮನ್ಯಾಗ ಹಾಕಿಂದನೇ ನಮ್ಮ ಮನ್ಯಾಗ ಜಗಳನೇ ತಪ್ಪಿಲ್ಲ ನೋಡ್. ಅತ್ತಿದರು ಹಿಂಗ್ ಫಿರಾದಿ ಹೇಳ್ತಿರ್ತಾವ. ನಾ ಎಂದ ಮನಿಗ್ ವಾನ್ಯವ, ನಾ ಮತ್ತೆ ಒಂದಿನ ತಣ್ಣ ತಣ್ಣಗ ನಿದ್ದೆ ಮಾಡಿಕೊಡ್ಲಿಲ್ಲ, ಅಡ್ ತುಂಬ ಉಳ್ಳಿಲ್ಲ ಅಂತ ಸ್ವಸ್ಥರು ಅತ್ತಿ ಮ್ಯಾಗ ಬೈತಾರ, ಅತ್ತಿ ಸೊಸಿ ಮ್ಯಾಗ ಬೈತಾರ. ಅತ್ತಿ ಆದವ್ರ ಇನ್ನು ಹತ್ತಿ ಆಗಿಬಿಟ್ರಿ. ಅತ್ತಿ ಆದವ್ರು ಏನಾಗಬೇಕು? ಹತ್ತಿ ಆಗ್ಬೇಕು. ಹತ್ತಿ ಅಂದ್ರೆ ಹೆಂಗ ಹೋತಮ್ಮ, ಊಟನೇ ಬಿಡು ನಾ ಹೆಂಗ ಅಂದಿರಿ. ಮತ್ತ ನೀವೇನು ಊಟ ಬಿಡಬೇಡ್ರಿ, ಅವ ನಾ ಹೇಳ್ದಂಗ ಮಾಡಿದ್ರಿ ಅಂದ್ರೆ ಅಗಲತ್ತೀರಿ, ಖರೆ ಹತ್ತಿ ಆಗ್ಬೇಕು. ಹೆಂಗ ಹತ್ತಿ ಆಗೋದು? ಯಾವಾಗ ಸೊಸಿನ್ ನೋಡಿ, ಕೈ ನೋಡಿ, ಕಾಲ್ ನೋಡಿ, ಗುಣ ನೋಡಿ ಮನಿಗ್ ತರ್ತಿರಲ್ಲ, ಬಲಗಾಲಿಟ್ಟು ಬಲಗಾಲಿಟ್ಟು ಒಳಗ್ ಕರ್ಕೊಂತೀರಿ. ಆ ಒಳಗ್ ಕರ್ಕೊಳ್ಳೋ ಮುಂದೆ ಏನೋ ಇಡ್ತಿರ್ಲಿ ಹೊಸ್ತಲ ಮ್ಯಾಗ, ಏನೋ ಇಡ್ತಾರ, ಅದನ್ನ ಒಂದ್ ಏನೋ ತುಂಬಿಡ್ತಾರ, ಅಕ್ಕಿ ತುಂಬಿಡ್ತಾರ, ಅದನ್ನ ಒದ್ದು ಒಳಗ ಬಾ ಅಂತ. ಎಡಗಾಲೇ ಒದಿ ಬಲಗಾಲಿಟ್ಟು ಒಳಗ ಬಾ. ಅಕ್ಕಿ ಯಾಕೆ ಚೆಲ್ತೀರಿ? ಅವ ಅಕ್ಕಿ ಯಾಕೆ ಚೆಲ್ಲಿಸ್ತೀರಿ? ಕಾಳುಗಳನ್ನು ಯಾಕೆ ಚೆಲ್ಲಿಸ್ತೀರಿ? ಅದು ಯಾವುದರ ಉದ್ದೇಶ? ಒಂದು, ನಮ್ಮ ಸನಾತನ ಧರ್ಮದ ಸಂಸ್ಕೃತಿಯದಲ್ಲಿ ಮೊದಲನೆಯ ದಿನ ಮುತ್ತೈದೆಯಾಗಿ ಮೊದಲ ಗಿತ್ತಿಯಾಗಿ ಈ ಮನೆಗೆ ಪ್ರವೇಶ ಆಗುವಾಗ ನೀನು ಕಾಲು ಇಡ್ತೀಯಲ್ಲ, ಅಕ್ಕಿ ಕಾಳು ಒದ್ದು ಅವ್ರನ್ನ ಚೆಲ್ತಾರಲ್ಲ, ಹೆಂಗ ಕಾಳಗಳು ಮನೆಯೊಳಗೆ ಚೆಲ್ಯಾವೋ ಹಂಗ ನೀನು ಕಾಲ ಹಾಕಿದ ತಕ್ಷಣವೇ ಈ ಮನೆ ಸಮೃದ್ಧಿ ಆಗಲಿ ಅಂತ ಅವ್ರನ್ನ ಒದಿಸ್ತಾರ. ಸಮೃದ್ಧಿ ಆಗಲಿ, ಮನೆಯೊಳಗೆ ಮಕ್ಕಳಾಗಲಿ, ದನಕರಗಳಾಗಲಿ, ಹೈನುಗಳಾಗಲಿ, ಒಂದಕ್ಕೆ ಎರಡಾಗಲಿ ಅಂತ ತಿಳ್ಕೊಂಡು ಅಕ್ಕಿ ಕಾಳುಗಳನ್ನು ಒದಿಸಿ ಒಳ ಕರ್ಕೊಂತಾರೆ. ಮಕ್ಕಳಾಗ್ಲಿಲ್ಲ, ಮಕ್ಕಳಾಗ್ಲಿಲ್ಲ. ಹಂಗ ಸಾವುಕಾರಗಳು ಕೂಡ ಒಂದು 7-8 ವರ್ಷ ಐತ್ರಿ. ಪುನಃ ತೋರಿಸ್ದ, ಸೋಲಾಪುರ ಆಯ್ತು, ಮುಂಬೈ ಆಯ್ತು. ಅಲ್ಲಿ ರಿಪೋರ್ಟ್ ಬಂದ್ಬಿಡ್ತು. ಏನಂತ, ಈ ಹೆಣ್ಮಗಳಿಗೆ ಮಕ್ಕಳಾಗೋದಿಲ್ಲ, ನೀವೇನಾದ್ರೂ ಅನುಕೂಲಸ್ಥರಿದ್ರಿ ಅಂದ್ರ ನಿಮ್ ಮಗನಿಗೆ ಇನ್ನೊಂದು ಮದುವೆ ಮಾಡ್ಬೋದು ಅಂತ. ಇವತ್ತಿನ ದಿನಗಳಲ್ಲಿ ವೈಜ್ಞಾನಿಕ ಏನ್ ಬಹಳ ದಿನ ಆಗಿಲ್ಲ, 120 ವರ್ಷದ ಹಿಂದಿನ ಕತೆ ಹೇಳಕತ್ತೀನಿ ನಿಮ್ಗೆ. ಆಗೋದಿಲ್ಲ ಮಕ್ಕಳು ಅಂತ ಹೇಳಿದ್ರು. ಆಕಿ ಬಹಳ ಸುಶಿಕ್ಷಿತಿದ್ಲು. ನೋಡು ಮರ, ನಿನಗಂತೂ ದಾರಿ ಒಂದು ಮನಿ ಅದಾವ, ಹಾದಿ ಒಂದು ಹೊಲ ಅವ, ಸಾಕಷ್ಟು ನಿಮ್ಮಪ್ಪ ರಘುವೀಡು ಗಳಿಸ್ಯಾನ, ನನ್ನ ಮ್ಯಾಗ ಕುಂದ್ರಬೇಡ, ನಾ ಶಿವ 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 ಅಂತ ಸೇವಾ ಮಾಡ್ಕೊತ ಹೋಗ್ತೀನಿ, ಪರಂತು ನೀ ಇನ್ನೊಂದು ಮದುವೆ ಮಾಡಿ ನಿಮ್ಮ ಮನೆಗೆ ದೀಪ ಹಚ್ಕೋ, ನಿಮ್ಮವ್ವ ಹಾದಿಗೊಮ್ಮೆ ಬೈತಾಳ, ಹೆಂಗ ನಮ್ಮ ಮನೆಗೆ ದೀಪ ಇಲ್ಲ, ನಮ್ಮ ಮನೆಗೆ ದೀಪ ಇಲ್ಲ. ಹೇಳ್ತಿ ಹೇಳಿಲ್ಲ ಗಂಡಗ. ಆ ಗಂಡನು ಬಹಳ ಸಂಸ್ಕಾರ ಉಳ್ಳವಿದ್ದ. ಆದ್ರ ನಿನಗ ಆಗಬೇಕು ಮಕ್ಕಳು, ಇರ್ಲಿಕ್ಕ ಮತ್ತೊಂದು ಕಣ್ಣೆತ್ತಿ ನೋಡೋದಿಲ್ಲ, ಮದುವೆ ಮಾಡ್ಕೊಳ್ಳೋದಿಲ್ಲ ಅಂತ ತನ್ನ ಪತಿದೇವರು ಸ್ಪಷ್ಟವಾಗಿ ಹೇಳಿದ್ದ. ಸಾವ್ಕಾರ ಅಡತಿ ಒಳಗೆ ಕುಂತಿದ್ದನ್ರಿ, ಒಬ್ಬರು ಯಾರೋ ಶರಣರು ಹೊಂಟಿದ್ರು. ಅಲ್ಲಿ ಮಹಾರಾಷ್ಟ್ರದೊಳಗೆ ನಮ್ಮ ಉತ್ತರ ಕರ್ನಾಟಕದವರು ಯಾರೋ ಒಬ್ಬರು ಹೋಗಿದ್ರಂತ. ಹೋದಾಗ ಯಾಕ್ರಿ ಸಾವ್ಕಾರ ಮುಖ ಸಾಣದ್ ಮಾಡ್ಕೊಂಡ್ ಕುಂತೀರಲ್ಲ, ಯಾಕ? ಏನಿಲ್ರಿ ಸಾವ್ಕಾರ, ಉಣ್ಣಾಕ ಕಡಿಮೆ ಇಲ್ಲ, ತಿನ್ನಾಕ ಕಡಿಮೆ ಇಲ್ಲ, ಸಂಪತ್ತು ಕಡಿಮೆ ಇಲ್ಲ, ಅನ್ನ ಕಡಿಮೆ ಇಲ್ಲ, ಕರೆ ಒಬ್ಬನ ಮಗ ಅದಾನ, ಮದ್ವಿ ಮಾಡಿ 7-8 ವರ್ಷ ಆಗ್ಯದ, ಮತ್ತೆ ಎಲ್ಲಾ ಕಡೆ ದವಾಖಾನೆಗೆ ತೋರ್ಸ್ಯಾರ, ಡಾಕ್ಟರ್ ರಿಪೋರ್ಟ್ ಬಂದದಂತ ಮಕ್ಕಳಾಗೋದಿಲ್ಲ ಅಂತ. ಇವ ಉತ್ತರ ಕರ್ನಾಟಕ ಮನುಷ್ಯ ಸುಮ್ಮ ಇರ್ಬೇಕಿಲ್ರಿ, ಯಾಕ್ರಿ ಸರ್ ಸುಮ್ಮನೆ ಇರ್ಬೇಕಲ್ಲ, ಸುಮ್ಮ ಇರ್ಲಿಲ್ಲ. ಅದೇನ್ ದೊಡ್ಡಾಗದ್ರಿ. ಗುಡುಗುಂಟಿ ಅಮರೇಶ್ವರದೊಳಗ ಬರೋ ಗುರುಗಳದಾರ ಗಜದಂಡ ಶಿವಯೋಗಿಗಳಂತ, ಅವರ ಪಾದಕ್ಕೆ ಹೋಗಿ ಬೀಳ್ರಿ, ವರ ತುಂಬದ್ರೊಳಗಾಗಿ ಗಂಡಸ ಮಗನೇ ಹಡಿತಾಳೆ ನಿಮ್ಮ ಸಾಹುಕಾರ್ತಿ ಅಂದ್ಬಿಟ್ಟ.
ಆ ಸಾಹುಕಾರಕ್ಕೆ ಚಿಂತೆ ಆಯ್ತು. ಸೊಸಿನ ಕರ್ಕೊಂಡ ಉತ್ತರ ಕರ್ನಾಟಕ ಲಿಂಗಸೂರ್ಗೆ ಬಂದ. ಲಿಂಗಸೂರ್ಗೆ ಬಂದು ಅಲ್ಲಿ ಮಕ್ಕ ಮಾಡಿ ಮುಂಜಾನೆ ಎಲ್ಲಿಗೆ ಅಮರೇಶ್ವರಕ್ಕೆ ಬಂದ ಹೊಂಡದೊಳಗೆ ಸ್ನಾನ ಮಾಡಿ. ಈ ಕತಿನ ಸುಮ್ಮನೆ ಹೇಳಕತ್ತಿಲ್ರಿ, ಒಂದು ಪ್ರಶ್ನೆ ಇಟ್ಟಿನಿ ನಿಮಗ, ಅದಕ್ಕೆ ಉತ್ತರ ಹೇಳಕತ್ತೀನಿ. ಇದ್ರ ಬಂದು ನಮಸ್ಕಾರ ಮಾಡುವಾಗ ಮುಂಜಾನೆ ನಸುಕಿನ ಜಾವದೊಳಗ ಹಣ್ಣ ಫಲ ಪುಷ್ಪಗಳನ್ನು ತಗೊಂಡು ಆ ತಾಯಿ ತಲೆ ತುಂಬ ಹೂಗಳನ್ನು ಮುಡ್ಕೊಂಡು ಮುತ್ತೈದೆಯಾಗಿರ್ತಕ್ಕಂಥ ತಾಯಿ ಎಲ್ಲರೂ ಗುರುಗಳು ನಮಸ್ಕಾರ ಮಾಡ್ತಿದ್ರು. ಗುರುಗಳಿಗೆ ದರ್ಶನ ಮುಂಜಾನೆ. ಅವಾಗ ಹೋಗಿ ಇವನು ನಮಸ್ಕಾರ ಮಾಡ್ದ. ಗುರುಗಳಿಗೆ ಅಪರಿಚಿತ ವ್ಯಕ್ತಿಯಾದ ಯಾರಪ್ಪ ನೀನು ಅಂತ ಕೇಳಿದರು. ಅಪ್ಪ ನಾನು ಮಹಾರಾಷ್ಟ್ರದಿಂದ ಬಂದೀನಿ. ಚಲೋ ಆಯ್ತಪ್ಪ ಅಂದ್ರು. ಅಪ್ಪಾರ ನಂದೊಂದು ವಿನಂತಿ ಅದ, ನನಗೇನ್ ಕಡಿಮೆ ಆಗಿಲ್ರಿ ಗುರುವೇ, ನಿನ್ನ ಆಶೀರ್ವಾದದಿಂದ ಎಲ್ಲ ಅದ. ನಾನು ಸುಶೀಲ್ ಕರ್ಕೊಂಬಂದು ನಿಮ್ ಪದಕ್ಕೆ ಹಾಕಿನಿ ಅಂದಾಗ ಹೆಣ್ಮಗಳು ಬಂದು ಪದ ಹಿಡ್ದಾಳ, ಗುರುವಿನ ಪದ. ಇಪ್ಪ ಮದ್ವಿ ಮಾಡಿನಿ 7-8 ವರ್ಷ ಮಕ್ಕಳಾಗಿಲ್ಲ, ಈ ತಾಯಿಗೆ ಮಕ್ಕಳಾಗುದಿಲ್ಲ ಅಂತ ಹೇಳ್ಯಾರ. ಆದ್ರೆ ಯಾರೋ ಒಬ್ಬರು ಪುಣ್ಯಾತ್ಮರು ಈ ಕರ್ನಾಟಕದವರು ಹೇಳಿದ್ರು, ಉತ್ತರ ಕರ್ನಾಟಕದೊಳಗ ಗುಡುಗುಂಟಿ ಅಮರೇಶ್ವರ ಒಳಗ ಒಬ್ಬರು ಗುರುಗಳು ಅದಾರಂತ, ತ್ರಿಕಾಲ ಜ್ಞಾನಿಗಳಂತ, ಬಹಳ ದೊಡ್ಡವರಂತ, ಅವರ ಪಾದಕ್ಕೆ ಹಾಕಿದ್ರ ಒಂದು ಗಂಡರೇ ಆಗ್ಲಿ ಒಂದು ಹೆಣ್ಣರ ಆಗ್ಲಿ ಅಂತ ಕೇಳಿ ಬಂದಿನಿ ಗುರುನಾಥ, ಆಶೀರ್ವಾದ ಮಾಡು ನನ್ನ ಸೊಸಿಗಿ ಅಂತ ತಿಳ್ಕೊಂಡು ಬೇಡ್ಕೋತಾ ಇದ್ದಾರೆ. ಆ ತಾಯಿ ಕಣ್ಣೀರಿನಿಂದ ಗುರುಗಳ ಪಾದ ತೊಳಿಲಿಕ್ಕೆ ಕಷ್ಟ ಆಗ್ಯದ. ಈ ಸಮಾಜ ಮಕ್ಕಳಾಗ್ಲಿಲ್ಲ ಅಂತಂದ್ರ ಏನಂತಾರೆ ಅಂದ್ರ ಬಂಜಿ ಅನ್ನುವಂತ ಪಟ್ಟಗಡ್ತದೆ ಈ ಸಮಾಜ. ಎಷ್ಟಾಗುದ್ರೊಳಗಾಗಿ ಆ ಮುತ್ತೈದಿ ಮಗಳು ಗುರುವಿನ ಪಾದ ಹಿಡಿದಿದ್ಲು. ಸ್ವಾಮಿಗಳು ಸುಮ್ಮ ಅಕ್ಕವ್ರ ಅನ್ಬೇಕಿಲ್ರಿ, ಸುಮ್ಮ ಹಿಂಗ ಅಕ್ಕ ತಂಗಿ ಅಂತ ಆಶೀರ್ವಾದ ಮಾಡ್ಲಿಲ್ಲ. ಅವ್ರು ಏನ್ ಅನ್ಬೇಕವ, ಯಾವ್ದು ಅನಬಾರದಾಗಿತ್ತು ಅವ್ರ ಬಾಯಿ ಒಳಗೆ ಬಂದ್ಬಿಡ್ತು. ಈ ಜನ್ಮದಾಗ ನಿನಗೆ ಮಕ್ಕಳಾಗೋದಿಲ್ಲ ಹೋಗ ಅಂದ್ಬಿಟ್ರು ಗುರುಗಳು. ಎಲ್ಲಿದ ಬಂದಾರ? ಮಹಾರಾಷ್ಟ್ರದಿಂದ ಬಂದಾರ. ಈ ಜನ್ಮದಾಗ ನಿನಗೆ ಮಕ್ಕಳಾಗೋದಿಲ್ಲ ತಂಗಿ ಹೇಳು ಅಂದ್ರು. ಕೋಟಿ ಸಿಡಿಲು ಬಡದಷ್ಟು ನೋವು ಆಯ್ತು ಆ ತಾಯಿಗೆ. ಆ ತಾಯಿ ಅಂತ ಹೆಣ್ಣಿನ ಜನ್ಮಕ್ಕೆ ಧಿಕ್ಕಾರವಿರಲಿ, ಹೇ ಪರಮಾತ್ಮ, ಹೆಣ್ಣಾಗಿ ನನ್ನನ್ನು ಯಾಕೆ ಹುಟ್ಟಿಸಿದಿ? ಹುಟ್ಟಬಾರದು ಹೆಣ್ಣಿನ ಜನ್ಮ. ಹೇ ಪರಮಾತ್ಮ, ಹೆಣ್ಣಾಗಿ ನನ್ನನ್ನು ಯಾಕೆ ಹುಟ್ಟಿಸಿದೆಪ್ಪ? ಯಾವಾಗ ಗುರುನಾಥ ಈ ಜನ್ಮದಾಗ ನಿನಗೆ ಮಕ್ಕಳಾಗುವುದಿಲ್ಲ ತಾಯಿ ಹೋಗುವಂತ ಗುರು ಹೇಳಿದಾಗ ಆ ತಾಯಿಗೆ ಎಷ್ಟು ನೋವಾಗಿರಬಾರ್ದು.
ಗುರು ದೊಡ್ಡವ ನಗರೋರಧಿಕಮ್ಮಂತ ಶಾಸ್ತ್ರ ಪುರಾಣಗಳು ಹೇಳ್ತಾವ. ಗುರುವಿನ ಪಾದಕ್ಕೆ ಬಂದು ಬಿದ್ದೀನಿ, ಮತ್ತೆ ಈ ಜನ್ಮದಾಗ ಮಕ್ಕಳಾಗೋದಿಲ್ಲ ಅಂತ ಗುರುಗಳು ಹೇಳಿದಾಗ ಬಹಳ ನೋವಾಯ್ತಾ ತಾಯಿಗೆ. ಎದ್ದು ಬಂದ್ಲು. ಎದ್ದು ಬಂದು ಹೊರ ಕಟ್ಟಿ ಕುಂತ ಅಳ್ಳಿಕತ್ಲು. ಎಂತ ಪಾಪಿ ಇರ್ಬೇಕಪ್ಪ ನಾನು, ಗುರುವಿನ ಪಾದಕ್ಕೆ ಬಿದ್ದಿರೋ ವರ್ಷ ತುಂಬುದರೊಳಗಾಗಿ ಗಂಡಸ ಮಗನರೇ ಅಲ್ಲಿ ಒಂದು ಹೆಣ್ಣು ಮಗುವರೆ ಕೊಡ್ತೀನಿ ಅಂತ ಯಾರೋ ಹೇಳಿದ್ರು. ಆ ಹೃದಯದೊಳಗ ಒಂದಿಷ್ಟು ಭಕ್ತಿ ಎನ್ನುವಂತ ರಸ ಮೂಡಿತ್ತು. ಗುರುಗಳು ಮಾತ್ರ ಈ ಜನ್ಮದಾಗ ನಿನಗೆ ಮಕ್ಕಳಾಗೋದಿಲ್ಲ ಅಂತ ಕಡಾ ಖಂಡಿತ ಹೇಳಿದ್ರು. ಕಣ್ಣ ನೀರು ಬರ್ತಾ ಇಲ್ಲ, ಬಂದು ಅಳ್ಳಕತ್ತಿದ್ಲು, ಕಣ್ಣ ನೀರು ಒರೆಸ್ಕೊಳಕತ್ತಿದ್ಲು. ಆ ಕಡೆಯಿಂದ ಒಬ್ಬ ಮೈ ಮ್ಯಾಗ ಬಟ್ಟಿ ಇರಲಿಲ್ಲ, ಒಂದೇ ಒಂದು ಕೌಪಿನ ಧರಿಸಿದ್ದ. ಯಾವಾಗ ಸ್ನಾನ ಮಾಡಿದ್ನೋ ಗೊತ್ತಿಲ್ಲ. ಆ ತಾಯಿ ಗುರುಗಳಿಗೆ ನಮಸ್ಕಾರ ಮಾಡ್ಬೇಕು ಅಂತ ಬಂದಿದ್ದ. ಆ ತಾಯಿ ಕಣ್ಣಾಗ ನೀರು ಬರ್ತಿದ್ವಲ್ಲ, ಅವ ಗುರುಗಳ ಕಡೆ ಹೋಗಲಿಲ್ಲ. ಆ ತಾಯಿ ಹಿಂಗ ತನ್ನ ಸೆರಗಲೆ ಕಣ್ಣೀರು ಒರೆಸ್ಕೊತಿದ್ಲು. ಅವಾಗ ಬಂದು, ತಾಯಿ ನನ್ನ ಹಡದ ತಾಯವ್ವ ನೀನು ಗುರುಗಳ ಬಳಿ ಬಂದ ಮ್ಯಾಗ ನಿನ್ನ ದುಃಖ ಹೋಗಬೇಕಾಗಿತ್ತು. ಗುಡುಗುಂಟಿ ಅಮರೇಶ್ವರ ಒಳಗೆ ಗಜದಂಡ ಶಿವಯೋಗಿಗಳು ಬಲ್ಲಿದ ಪುಂಡ್ರದಾರ, ಮತ್ತ ಅವ್ರ ಪಾದಕ್ಕೆ ಬಿದ್ದ ಮ್ಯಾಲ ನಿನ್ನ ಕಣ್ಣಾಗ ನೀರು ಹೋಗಬೇಕು ತಾಯಿ, ನೀನು ಯಾಕೆ ಅಳ್ಳಾಕತ್ತೀನಿ ಅಂತ ಕೇಳಿದರು. ಅವನ ಹೆಸರು ಗುರುವಿನ ಜಾಗದೊಳಗ ಅಭ್ಯಾಸ ಮಾಡ್ಕೊಂತ ಆ ಗಜದಂಡ ಶಿವಯೋಗಿಗಳ ಆಶ್ರಮದೊಳಗ ಕುದುರೆ ಲದ್ದಿ ಬೆಳಿತಿದ್ದನ್ರಿ, ಲದ್ದಿ ಕುದುರೆ ಲದ್ದಿ. ಅವನ ಹೆಸರು ಸಿದ್ದಪ್ಪ. ಅಮ್ಮ ಯಾಕೆ ಅಳ್ತಾ ಇದ್ದೀಯ? ಆ ತಾಯಿ ಹೇಳ್ತಾಳ, ಅಪ್ಪ ನಾ ಅಳ್ಳಾರ ಏನ್ ಮಾಡ್ಲಿ ಹೇಳು, ನಾನು ಮಹಾರಾಷ್ಟ್ರದವಳು, ನನಗ ಮಕ್ಕಳಾಗಿಲ್ಲ, ಅಪ್ಪನ ಪಾದಕ್ಕೆ ಬಂದು ಬಿದ್ರ ಈ ಜನ್ಮದಾಗ ಮಕ್ಕಳಾಗಿಲ್ಲ ಆಗುದಿಲ್ಲ ಅಂತ ಹೇಳ್ಯಾನ, ಮತ್ತೆ ಅಳ್ಳಾರ ಏನ್ ಮಾಡ್ಲಿ ಅಂದ್ಲು. ಮತ್ತೆ ದುಃಖ ಉಮ್ಮಡಿಸಿ ಬರ್ತದೆ ಆ ತಾಯಿಗೆ. ಅವಾಗ ಅವ್ರೊಂದು ಮಾತು ಹೇಳ್ತಾರೆ, ಅಮ್ಮ ನೀನ್ ಅಳ್ಬೇಡ, ನಿನ್ನ ಕಣ್ಣಾಗ ನೀರು ಬಂದ್ರೆ ನನ್ನ ಕಣ್ಣಾಗ ರಕ್ತ ಬರ್ತದೆ ತಾಯಿ, ನೀನು ಯಾವ ಕಾಲಕ್ಕೂ ಕಣ್ಣಾಗ ನೀರು ತರಬೇಡ. ಆ ಒಳಗ್ ಕುಂತಾನಲ್ಲ ಆ ಮಗ, ಆ ಮಗ ಕೊಡ್ಲಿಕ್ಕೆ ಏನಾಯ್ತು? ನಾ ಹೊರಗ್ ಕೂತೀನಲ್ಲ ಅವನ ಮಗ, ನಾ ಕೊಡ್ತೀನಿ, ಚಿಂತೆ ಮಾಡಬೇಡ ಅಂದ. ಅಂದವ್ರ ಏನ್ ಮಾಡಿದ್ರು, ಒಂದಿಷ್ಟು ಅಂಗಾರ ಅವರ ಗುರುಗಳ ಮುಂದೆ ಒಂದೆರಡು ಬಾಳೆಹಣ್ಣು ಇದ್ದುರಿ, ಬಡ ಬಡ ಒಳಗ್ ಹೋದ, ಒಂದೆರಡು ಹಣ್ಣು ತಗೊಂಡು ಬಂದ. ಇವ ಕೇಳಿಲ್ಲಿ, ಆ ಒಳಗ್ ಕೂತ್ ಮಗ ಕೊಟ್ಟಿಲ್ಲಲ್ಲ, ನಾ ಕೊಡ್ತೀನಿ ತಗೋ, ಈಗ ಅವನ ಮಗ ಏನು ವರ್ಷ ತುಂಬದ್ರೊಳಗಾಗಿ ನೀವು ಒಂದು ಗಂಡಸು ಮಗನ ಹಡಿ ಅಂತ ಆಶೀರ್ವಾದ ಮಾಡಿದ್ರು. ವರ್ಷ ತುಂಬದ್ರೊಳಗಾಗಿ ನಿನಗೊಂದು ಗಂಡು ಮಗು ಆಗ್ತದೆ, ಹೋಗು, ಕಣ್ಣಾಗ ನೀರ್ ತರಬೇಡ ಮೊದಲ.
ಆಕಿಗೆ ಮತ್ತೆ ಭಕ್ತಿ ಹುಡ್ತ್ರಿ ಒಂದ್ ಕಡೆ, ಮತ್ತೆ ಹುಡ್ತು. ಆಕಿ ಅಂದ್ಲು, ಯಪ್ಪ ನಂದೊಂದು ಮಾತದ ಅಂದ್ಲು. ಜೇರ್ ಕರ್ತ ಆ ಒಳಗ್ ಕೂತ್ ಮಗನ ಮಾತ ಸುಳ್ಳು ಆಗ್ಬೇಕು. ಒಳಗ ಯಾರದಾರ? ಒಳಗ ಗುರುಗಳದಾರ. ಒಳಗ ಗುರುಗಳ ಮಾತು ಸುಳ್ಳು ಆಗ್ಬೇಕು. ಅವನ ಮಗ ನೀನು, ನಿನ್ನ ಮಾತು ಕರೆ ಆಯ್ತು ಅಂದ್ರ ನಾನು 3 ತಿಂಗಳದಾಗ, ಅದು ಗಂಡನೇ ಗಂಡನೇ ಅಂತ ಹೇಳಿದಿ, 3 ತಿಂಗಳದಾಗ ಆ ಮಗನ ತಗೊಂಡು ಬಂದು ಇಲ್ಲೇ ಜವಳ ಇಳಿಸ್ತೀನಿ, ಅವತ್ತು ಮಾತಾಡ್ತೀನಿ ಅವನ ಜೋಡಿ, ಒಳಗ್ ಕೂತವನ್ ಜೋಡಿ ಅಂತ ಆಕಿನೂ ಅವನ ಪಾದ ಮುಟ್ಟಿದ್ಲು. ಅವಂಗದ ನನಗ ಆಯ್ತಂತ ತಿಳ್ಕೊಂಡು ಹೋದ್ರಿ. ಉಡಕ್ಕಿ ಅದೇ ಏನ್ ತಲೆ ಮ್ಯಾಗ ಕೈ ಇಟ್ಟಿದ್ದ, ಉಡೇದಾಗ ಒಂದೆರಡು ಕಾರಿಕಾಯಿ ಹಣ್ಣು ಹಾಕಿದ್ದ. ಮುಂದೆ ಸೌಕಾರ್ತಿಗೆ ಏನು ಗೊತ್ತಿಲ್ಲ, ಈಶ್ವರ ಸೃಷ್ಟಿ. ಡಾಕ್ಟರ್ಗೆ ಏನಾಯ್ತು, ಸವಾಲಾಯ್ತಿದು, ಏನು ವೈದ್ಯಕೀಯ ಲೋಕಕ್ಕೆ ಸವಾಲಾಯ್ತು. ಮುಂದೆ ಆ ತಾಯಿ ಸೆರಗು ನಿಂತು ಬಿಡ್ತು, ಮಡಿಲು ತುಂಬಿಕೊಂಡು ಬಿಡ್ತು. ಎಲ್ಲಾ ಕಡೆ ಸುದ್ದಿ ಆಯ್ತು, ಸಾವುಕಾರನ ಸಸಿ, ಸಾವುಕಾರನ ಸಸಿ ಮಡಿಲು ತುಂಬಿಕೊಂಡದ, ಬಶೀರಾಗಿದ್ದಾಳ ಆ ತಾಯಿ. ಮುಂದೆ ಕುಪ್ಪಸದ ಕಾರ್ಯಕ್ರಮ ಎಲ್ಲ ಮುಗಿದ ಮೇಲೆ ಗಂಡು ಮಗುವಿಗೆ ಜನ್ಮವನ್ನು ಕೊಟ್ಲು. ಮೂರಾಗ ಗಂಡನ ಮನೆಗೆ ಬಂದ್ಲು. ಬಂದ ತಕ್ಷಣ ಹೇಳಿದ್ಲು, ನೋಡ್ರಿ ನಾ ಬೇಡ್ಕೊಂಡೇನಿ, ನನಗೆ ಯಾರಿಗೆ ನನ್ನ ಕಣ್ಣಾಗ ನೀರು ಬಂದಾಗ, ನನಗ ಕಷ್ಟ ಬಂದು ಈ ಹೆಣ್ಣಿನ ಜನ್ಮ ಏನಿರ್ಲಿ ನಿರರ್ಥಕ ಅಂತ ತಿಳ್ಕೊಂಡು ಕಣ್ಣಾಗ ನೀರು ಸುರಿಸುವಾಗ, ಯವ್ವ ನೀನು ಕಣ್ಣಾಗ ನೀರು ಹಾಕಬೇಡ, ನಿನ್ನ ಕಣ್ಣಾಗ ನೀರು ಬಂದ್ರ ನನ್ನ ಕಣ್ಣಾಗ ರಕ್ತ ಬರ್ತದ ಅಂತ ನನಗ ಕಷ್ಟ ಆದಾಗ ಬಂದು ನನ್ನ ಕಣ್ಣೀರು ಒರೆಸಿ ನನ್ನ ತಲೆ ಮ್ಯಾಗ ಆಶೀರ್ವಾದ ಮಾಡಿ ಒಂದು ಗಂಡಸ ಮಗನ ಕೊಟ್ಟಾನಲ್ಲ, ನಾ ಅವನ ಬಲ್ಲೇ ಏನ್ ಮಾಡ್ಬೇಕು ಅಂತ ಕೇಳಿದ್ರೆ ಜವಳ ತೆಗಿಬೇಕಂತ ಮಾಡೀನಿ, ಈಗ ಹೋಗಬೇಕು ಅಂತ ತನ್ನ ಮಾವನಿಗೆ ಹೇಳಿದ್ಲು. 9 ಬಸ್ ತಗೊಂಡು ಬಂದ್ರಿ ಅಕ್ಕಲಕೋಟದಿಂದ ಗುರುಗುಂಟಿ ಅಮರೇಶ್ವರಕ್ಕೆ. ಸತ್ಯವಾದ ನಡೆದ ಘಟನೆ ಇದು, ಪವಾಡ ಅಲ್ಲ, ಸತ್ಯವಾದ ನಡೆದ ಘಟನೆ. ಅಲ್ಲಿ ಬಂದಾಗ ಗುರುಗುಂಟಿ ಒಳಗೆ ಒಂದು 100 ವರ್ಷದ ಹಿಂದೆ ಹೆಂಗಿರ್ಬೇಕು ಲೆಕ್ಕ ಹಾಕ್ರಿ, ನೀರು ಕೊಡೋದಾಗಲಿಲ್ಲ ಅಲ್ಲಿ ಯಾರಿಗೆ, ರೂಮ್ಗಳು ಇರ್ಲಿಲ್ಲ. ಮಹಾರಾಷ್ಟ್ರದಿಂದ ಒಂದು 9-10 ಬಸ್ ಬಂದವ, 9-10 ಬಸ್ ಬಂದವ ಅಂತ ತಿಳ್ಕೊಂಡು ಮುಂಜಾನೆ ಎಲ್ಲರೂ ಆ ಹೊಂಡದಾಗ ಸ್ನಾನ ಮಾಡಿ ಗುರುಗಳ ಕಡೆ ಹೋಗ್ತಿದ್ರಿ ಎಲ್ಲರೂ. ಗುರುಗಳಂದ್ರೆ ಯಾರು? ಒಳಗ್ ಕೂತಾವ. ಹಿಂಗ ತಿಳ್ಕೊಬೇಕು ನೀವು. ಒಳಗ್ ಕೂತವನ ಬಲ್ಲಿ ಎಲ್ಲರೂ ಆಟ ಬೀಳುದು ಊಟ ಬೀಳುದು ನಡೆದಿತ್ತು. ನೀವು ತಿಳ್ಕೊಡ್ರ ಅನ್ನೋದು. ಎಲ್ಲರೂ ಹೋಗ್ತಿದ್ರು. ಮೈ ಮೇಲ ಪೀತಾಂಬರ ಹಾಕ್ಯಾಳ, ಮೈ ತುಂಬ ವಜ್ರಗಂಗ ಬಂಗಾರ ಹಾಕ್ಯಾಳ, ಕೂಸಿನ ಮತ್ತೊಬ್ಬರ ಕೈಯಾಗ ಕೊಟ್ಟಾಳ, ಹುಚ್ಚಾಗಿ ತಿರುಗ್ಲಿಕ್ಕತ್ತಾಳ. ಈ ತಾಯಿ ಹುಚ್ಚಾಗಿ ತಿರುಗ್ಲಿಕ್ಕತ್ತಾಳ, ಆ ಕಡೆ ಈ ಕಡೆ, ಆ ಕಡೆ ಈ ಕಡೆ. ಯಾರೋ ಕರೆದ್ರಂತ, ಏ ತಂಗಿ ಅಲ್ಲೇ ಅಡ್ಡಾಡಕತ್ತಿದಿ, ಗುರುಗಳು ಇಲ್ಲದಾರ ಬಾ ಅಂತ. ಯಾರಿಗಿರಿ ಯಾರಿಗ್ ಕರಿಲಿಕ್ಕತ್ತಾಳ? ಒಳಗ್ ಕೂತವ್ರು ಗುರುಗಳು ಅದಾರ ಬಾ ಅಂತ ಹೇಳಿದಾಗ ಅಕ್ಕಿ ಹೇಳಿದ ಒಂದು ದೊಡ್ಡ ಕಿಮ್ಮತ್ತಿನ ಮಾತ, ನೀವೆಲ್ಲರೂ ಅಲ್ಲಿ ಹೋರಿ, ನನ್ನ ಗುರು ಬೇರೆ ಅದಾನ.
ನನ್ನ ಗುರು ಬೇರೆ ಅದಾನ, ಹುಡುಕಿದ್ರೆ ಸಿಗಲಿಲ್ಲ, ಯಾರನ್ನೂ ಕೇಳಿಲ್ಲ ಅಂತ. ದೊಡ್ಡವಾದಂತ ವ್ಯಕ್ತಿ ಅದನ, ಮೈ ಮ್ಯಾಲ ಬಟ್ಟಿ ಇಲ್ಲ, ಇಟ್ಟಿಟ್ಟು ಅಗಲು ಕಿವಿ ಅದಾವ. ಆ ವ್ಯಕ್ತಿ ಸಿದ್ದಪ್ಪ ಅಂತ ಅವ್ರ ಹೆಸರು ಕೇಳಿದ ನೆನಪದ. ಅವ್ರು ಎಲ್ಲಿ ಅದಾರ ಅಂತ ಕೇಳಿದಾಗ ಆ ಸೌಕರ್ತಿಗೆ ಹೇಳಿದ್ರಂತ, ಒಳಗಲ್ಲಿ ಕುದುರೆ ಲದ್ದಿ ಬೆಳೆದು ಕುದುರೆಗೆ ಮೇವು ತಿನ್ಸಕತ್ತ ನೋಡ್ ಹೋಗು ಅಂತ ಹೇಳಿದ್ರಂತ. ಒಳಗ್ ಹೋಗಿ ನೋಡ್ತಾಳ, ಕುದುರೆಗೆ ಲದ್ದಿ ಬೆಳೆದು ಮೇವು ಹಾಕ್ಲಾಕತ್ತಿದ್ರು. ಹೋದಕಿನೇ ಹೋದಕ್ಕೆ ಏನ್ ಮಾಡಿಲ್ಲ, ದೀರ್ಘದಂಡ ನಮಸ್ಕಾರ ಅವನ ಪಾದ ಮೇಲೆ ಬಿದ್ದು, ಯವ್ ಯವ್ ನಮ್ಮವ್ವ ದೊಡ್ಡಕ್ಕಿಪ್ಪ ಯವ್ವ, ನೀ ನಮಗ್ ನಮಸ್ಕಾರ ಮಾಡಬೇಡ, ನಾನು ಹೆತ್ತ ತಾಯಿ ಇದ್ದಂಗ. ಅಲ್ಲಿ ಗುರುಗಳದಾರ, ಅಲ್ಲಿ ಗುರುಗಳದಾರ. ಅವಾಗ ಅಂತಾಳಕಿ, ಯಾ ಗುರುಗಳು ಅಂದ್ಲಕ್ಕಿ. ಯಾ ಗುರುಗಳು? ಗಜದಂಡ ಶಿವಯೋಗಿಗಳು. ಅವ್ರು ಇರ್ಬೇಕು ಗುರುಗಳು ಅವ್ರ ಮಠಕ್ಕ, ನನಗ ಗುರು ಅಲ್ಲ. ನಾ ಹೇಳುದು ನಿಮಗೆಲ್ಲರಿಗೂ ಅರ್ಥ ಆಗ್ಬೇಕು. ನನ್ನ ಕಣ್ಣಾಗ ನೀರು ಬಂದು, ನನ್ನ ಕಣ್ಣಾಗ ನೀರು ಬಂದಾಗ, ಯವ್ವ ನಿನ್ನ ಕಣ್ಣಾಗ ನೀರು ಬಂದ್ರೆ ನನ್ನ ಕಣ್ಣಾಗ ರಕ್ತ ಬರ್ತದ ತಾಯಿ. ಆ ಒಳಗ್ ಕೂತ ಮಗ ಕೊಡ್ಲಿಕ್ಕಂದ್ರೆ ಏನಾಯ್ತು, ಅವನ ಮಗ ನಾ ಕೊಡ್ತೀನಿ ಅಂತ ಏನು ನನ್ನ ಕಣ್ಣಾಗಿನ ನೀರು ಒರೆಸಲಿಕ್ಕೆ ಪ್ರಯತ್ನ ಮಾಡಿದ್ನಲ್ಲ, ಜಗತ್ತಿನೊಳಗೆ ಅವರು ನಿಜವಾದ ಗುರುಗಳಾಗ್ತಾರೆ. ಶರಣ ಬಂಧುಗಳು, ಅವರು ನಿಜವಾಗಿರ್ತಕ್ಕಂಥ ಗುರುಗಳಾಗ್ತಾರೆ. ಬಸವಣ್ಣನೇನು ವ್ಯಕ್ತಿ ಏನು? ಬಸವಣ್ಣ ವ್ಯಕ್ತಿಯಲ್ಲ, ಬಸವಣ್ಣ ಶಕ್ತಿಯೇ? ಬಸವಣ್ಣ ಶಕ್ತಿಯೂ ಅಲ್ಲ. ಬಸವಣ್ಣ ಯಾರು? ಬಿದ್ದವರನ್ನು ಎತ್ತಲು ಬಂದವನು ಬಸವಣ್ಣ. ಯಾರು ಬಿದ್ದಿರ್ತಾರೋ ಅವರನ್ನ ಎತ್ತಲಿಕ್ಕೆ ಬಂದವನಿಗೆ ಬಸವಣ್ಣ ಅನ್ನಬೇಕು. ಬಸವಣ್ಣ ಜಾತಿಯಿಂದ ಬಸವಣ್ಣನಲ್ಲ, ಉಪಮಿಸಬಾರದ. ಅವನಿಗೆ ಉಪಮೆಯನ್ನು ಕೊಡ್ಲಿಕ್ಕೆ ಬಸವಣ್ಣ ಅಂತ ಅನ್ನಕ್ ಬರೋದಿಲ್ಲ. ಹಾಗೆ ಅಡ್ಡು ಬಿದ್ಲು, ಎತ್ತಿದ್ರು ಕೈಯ, ನಮಸ್ಕಾರ ಮಾಡಿಸುಗಳೆಲ್ಲ ಹಿಂಗೆ ಎತ್ತಿದ್ರು. ಯವ್ವ ಬಾಯಿಲಿ ಗುರುಗಳು ಬಲ್ಲ ಅಂತ ಕರ್ಕೊಂಡು ಬಂದ್ರು. ಕೂಸಿನ ತರ್ಸಿದ್ಲು, ಯಪ್ಪ ನೀ ಇಲ್ಲೇ ನಿಂದ್ರ ಅಂದ್ಲು. ಒಳಗೇನ್ ಗುರುಗಳ ದೊಡ್ಡ ಆಸನ ಹಾಕೊಂಡು ಕುಂತಿದ್ರಲ್ಲಿ, ಕೂಸಿನ ತಗೊಂಡು ಹೋದಕಿನ ದಪ್ಪ ನಂಗೆ ಗುರುವಿನ ಮೇಲೆ ಹೋಗದ್ಲಿ. 3 ತಿಂಗಳು ಕೂಸು. ಅವ್ರು ಮಗ್ಗಲ್ ನಿಂತವ್ರು, ನಿಮ್ ದೊಡ್ಡ ಕಂಪ್ನಿ ಅಂದ್ರೆ ಗುರುಗಳ ಮ್ಯಾಗ ಹಿಂಗ್ಯಾಕ ತಂಗಿ ಹಿಂಗ್ಯಾಕ ಅನ್ನಕತ್ರ ಅವ್ರು. ನನ್ನ ಹಂಗಾದ ಸುಮ್ ಕುಂದಿರ್ನಿ, ನೀವ್ ಏನ್ ಅದಿರಲ್ಲ, ನೀವು ಸುಮ್ ಇದ್ದು ಬಿಡ್ರಿ ಅಂದ್ಲ ತಾಯಿ, ಹೊಟ್ಟೆ ಉರಿತಿತ್ತಕಿ. ಅಮ್ಮ ಯಾರ್ ನೀನು? ನಾ ಯಾರದಿ ನೋಡು ಸ್ವಾಮಿ ಅಂದ್ಲಕ್ಕಿ. ಇಲ್ಲಪ್ಪ, ಯಾಕ್ರಿ ಈ ಜನ್ಮದಾಗ ಆಗುದಿಲ್ಲ ನಾನು ತಲೆ ಮೇಲೆ ಕೈ ಇಟ್ಟಾನ. ನಾ ಯಾರದೀನಿ ನೋಡು. ಅಮ್ಮ ನನಗೆ ಗೊತ್ತಿಲ್ಲ. ಒಂದು ವರ್ಷದ ಹಿಂದೆ ನಿನ್ನ ಪಾದಕ್ಕ ನನ್ನ ಕಣ್ಣಾಗಿನ ನೀರು ತೊಳೆದು ನಿನ್ನ ಪಾದ ತೊಳೆದಿನಿ, ನನ್ನ ಕಷ್ಟವನ್ನ ನಿನಗೆ ತೋಡ್ಕೊಂಡಿನಿ. ಒಂದು ಮಗುವಿನ ಕರುಣಿಸುವಂತ ಕೇಳಿದ್ರೆ ಈ ಜನ್ಮದಾಗ ಮಕ್ಕಳಾಗೋದಿಲ್ಲ ಅಂದು ನೀ ಅಂತ ಗುರು. ನೀನು ಕೊಡೋ ಸಾಮರ್ಥ್ಯ ಇಲ್ಲ. ನಿನ್ನ ಭಕ್ತ ನಿನ್ನ ಬಾಗಿಲವನ್ನ ಕಾಯತಕ್ಕಂಥವನು, ನಿನ್ನ ಕುದುರೆ ಲದ್ದಿ ಕಾಯ್ತಕ್ಕಂತ ಸಿದ್ದಪ್ಪ ನನಗೆ ವರ್ಷ ತುಂಬುದ್ರೊಳಗಾಗಿ ಒಂದು ಗಂಡು ಮಗು ಕೊಟ್ಟಾನ, ಅದೇ ಮಗು ನೋಡು ಅಂತ ತಾಯಿ ಹೇಳ್ತಾಳೆ. ಅವಾಗ ತುಂಬಿದುದು ತುಳುಕುದುದು ನೋಡ.
ತುಂಬಿದ ಕೊಡ ಯಾವಾಗಲೂ ತುಳ್ಕೋದಿಲ್ಲ. ದೈವಿ ಶಕ್ತಿಯನ್ನು ಪಡೆದುಕೊಂಡು ಬಂದಿರತಕ್ಕಂಥ ಸಿದ್ದಪ್ಪ ಇವರು ಯಾವಾಗ ಸಿದ್ದಪ್ಪ ನನಗೊಂದು ಗಂಡಸು ಮಗನು ಕೊಟ್ಟಾನ ಅಂದಾಗ ಗುರುಗಳಿಗೆ ಪರೇಶನ್ ಆಗ್ತದೆ. ಆ ಮಗುವಿನ ಅವ್ರ ಕೈಯಾಗ ಕೊಟ್ಟು ಗಬಕ್ಕನೆ ಹೊರಗೆ ಬರ್ತಾರೆ. ಸಿದ್ದಪ್ಪ ಕೈ ಮುಕ್ಕೊಂಡು ನಿಂತಿದ್ದ. ಹಿಂಗ ತೆಕ್ಕಿ ಹಾಕೊಂಡ್ರು, ಹಿಂಗ್ ತೆಕ್ಕಿ ಹಾಕೊಂಡ್ರು. ಸಿದ್ಧ, ನೀನು ನಾನು ಕೊಡದೆ ಕೆಟ್ಟೆ, ನೀನು ಸೋತು ಗೆದ್ದೆ, ನೀನು ನನಗೆ ಸೋತು ಸೇವಾ ಮಾಡಿದಿ, ನೀನು ಗೆದ್ದೆಪ್ಪ, ಇನ್ನು ಮ್ಯಾಗ ಸಿದ್ದಪ್ಪನಲ್ಲ ಸಿದ್ಧಾರೂಢ ಭಾರತಿಯಾಗಿ ಮೆರಿ ಅಂತ ತಿಳ್ಕೊಂಡು ಆಶೀರ್ವಾದ ಮಾಡಿದ್ರು. ನೀನು ಸಿದ್ಧಾರೂಢ ಭಾರತಿಯಾಗಿ ಮೆರಿಯಪ್ಪ ಅಂತ ಆಶೀರ್ವಾದ ಮಾಡಿದ್ರು. ಗುರು ಹೆಚ್ಚೋ, ಶಿಷ್ಯ ಹೆಚ್ಚೋ, ಭಕ್ತನ ಹೆಚ್ಚೋ, ಭಗವಂತ ಹೆಚ್ಚೋ ಅನ್ನೋದನ್ನ ಇದ್ರ ಮ್ಯಾಗ ನೀವೇ ತಿಳ್ಕೋಬೇಕು.